ಬೇಕಾಗಿ ಕೇಳ್ಕೊಳ್ತೇನೆ. ಹಾಗೆ ಟಿ ಜಿ ಯಶೋಧ.
ಹೆಚ್ಚು ಶ್ರದ್ಧೆ ಇರೋದು. ಎಲ್ಲೇ ಹೋಗಿ ಕೆಲಸ ಹೆಚ್ಚು ನಡೀತಾ ಇದೆ, ಅಲ್ಲಿ ಹೆಚ್ಚು ಮಹಿಳೆಯರೇ ಇದ್ದಾರೆ. ಅಲ್ಲಿ ಹೆಣ್ಮಕ್ಳಿದಾರೆ ಕೆಲಸ ಚೆನ್ನಾಗಿ ನಡೀತೆ ಅಂತ ಹೇಳ್ತಾರೆ. ಡೆಡಿಕೇಶನ್ ಎಲ್ಲ ಬೇಕಾಗುತ್ತೆ. ಈಗ ನಮ್ಗೆ ಯಾರಿಗೂ ಅಷ್ಟೇ ಪವರ್ಸ್ ಏನೋ ಕೊಡ್ತಾರೆ ಅಂತಂದ್ರೆ ಆ- ಆ ರೀತಿ ಸುಮ್ಮನೆ ತಗೊಳ್ಳಿ ಹೆಣ್ಮಕ್ಳು ಏನೋ ನಿಮಗೆ ಇದು ರಿಸರ್ವೇಶನ್ ಇದೆ ತಗೊಳ್ಳಿ ಅಂತ ಯಾರು ಕೊಡಲ್ಲ. ನಾವು ಕಷ್ಟಪಟ್ಟು ತಗೊಳ್ಬೇಕು ಅಂದ್ರೆ will power ಇರ್ಬೇಕಾಗುತ್ತೆ ಕೆಲವೆಲ್ಲ ಕೆಲಸ ಮಾಡ್ಬೇಕಾದ್ರೆ. ಈಗ ನೋಡಿ, ರೀಸೆಂಟ್ ಎಕ್ಸಾಂಪಲ್ ಹೇಳ್ತೀನಿ, ಸುನೀತಾ ವಿಲಿಯಮ್ಸ್ ಬಂದ್ರು ಅವರು. ಎಷ್ಟು more than two eighty six days ಸ್ಪೇಸಲ್ಲಿ ಇದ್ದು ಬಂದರು ಅವರು. ನಗುಮುಖ ನೋಡಿ ಅವರು ಹೊರಗಡೆ ಬಂದ ತಕ್ಷಣ. ಅಂದ್ರೆ ಆ ರೀತಿ ಹೆಣ್ಣು ಮಕ್ಕಳಿಗೆ ಅದು ಒಂದು ಗಾಡ್ ಗಿಫ್ಟ್ ಅನ್ಸುತ್ತೆ, ದೇವರು ಕೊಟ್ಟಿರೋದು. ಅಂದ್ರೆ ಶಿಕ್ಷಣ ಕೊಟ್ಟು ಈ ತಪ್ಪು ಸರಿ ಅನ್ನೋದು ಮಾತಾಡ್ಬೇಕಾಗತ್ತೆ. ಯಾವುದೇ ಆಗಲಿ, ಏನೇ ಅನ್ಕೊಳ್ಳಿ ಪ್ರಪಂಚ ನಮ್ಗೆ, ಏ ಇವಳು ಡೈರೆಕ್ಟ್ ಆಗಿ ಮಾತಾಡ್ತಾರಪ್ಪ ಅಂತ ಇಲ್ಲ. ನಾವು ಯಾವುದೇ ತಪ್ಪು ಕಂಡು ಬಂದ್ರೆ ಅಲ್ಲಿ ಹೇಳಬೇಕು ತಪ್ಪು ಅಂತ. ಅದು ಅದನ್ನ ಅದಕ್ಕೆ ಒಂದು ಸಮರ್ಥನೆ ಕೊಟ್ಕೊಂಡು ಬಂದ್ರೆ ಅದು ಏನಾಗುತ್ತೆ ಅಂದ್ರೆ ತಪ್ಪಿಗೆ ನಾವು ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಸಾಮಾನ್ಯವಾಗಿ ಹೇಳ್ತಾರೆ ಎಲ್ಲ, ಏ ಡೈರೆಕ್ಟ್ ಆಗಿ ಹೇಳಬಾರ್ದು ಅಂತ, ಡೈರೆಕ್ಟ್ ಆಗಿ ಹೇಳ್ಬಾರ್ದು, ಇಂಡೈರೆಕ್ಟ್ ಆಗಿ ಹೇಳ್ಬೇಕು ಅಂತ. ಅದು ಅಫ್ಕೋರ್ಸ್ ನಾನು ನನ್ನ ಲೈಫಲ್ಲಿ ಅದು ಮಾಡಿಲ್ಲ, ನಾನು ಇದುವರೆಗೂ ನನ್ನ ಸರ್ವಿಸಲ್ಲೂ ಮಾಡಲಿಲ್ಲ. ಅದಕ್ಕೋಸ್ಕರ ಅಷ್ಟೇ ಮೇಡಮ್ ತುಂಬಾ ಸ್ಟ್ರಿಕ್ಟ್ ಅಂತ ಹೇಳ್ಬಿಟ್ಟು ನನ್ನ ನೋಡ್ರೆ ಯಾರಿಗೂ ಆಗೋದೇ ಇಲ್ಲ. ಹಾಗೆ ಏನಂದ್ರೆ ನಾವು ತಪ್ಪನ್ನ ತಿದ್ದಕ್ಕೆ ಹೋಗ್ತೀವಲ್ಲ, ಅದು way of correcting the mistakes ಅಂತ ಹೇಳ್ತಾರೆ. ನನ್ನ ಕೈ ಒಂದು ಡೈರೆಕ್ಟೇ.
ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿದೆ. ಅಮೃತದೆಡೆಗೆ, ಲೋಕಪಾವನಿ ಕಥಾ ಸಂಕಲನಗಳು ಮತ್ತು ಮಾಣಿಕ್ಯ.
ಮಹಿಳಾ ದಿನಾಚರಣೆಯ ಸಂಭ್ರಮ ಸಂಭ್ರಮವನ್ನು ಅದು ಹೆಚ್ಚಿಸಿದೆ. ಅದರ ನಾವೆಲ್ಲ ಚಿಕ್ಕವರಿದ್ದಾಗ ಯಾವ ದಿನಾಚರಣೆಗಳು ಇರ್ತಿರ್ಲಿಲ್ಲ. ಆಗಸ್ಟ್ ಹದಿನೈದು ಗಣರಾಜ್ಯೋತ್ಸವ ಅಂತ ಒಂದು ಎರಡು ಮೂರು ಬಿಟ್ಟು ನಮ್ಗೆ ಯಾವ ಆಚರಣೆಗಳು ನಾವು ಮಾಡ್ತಾ ಇರಲಿಲ್ಲ. ಈಗ ಪ್ರತಿದಿನ ಒಂದಲ್ಲ ಒಂದು ದಿನಾಚರಣೆ ಇದ್ದೇ ಇರುತ್ತೆ. ನಿತ್ಯ ನಮ್ಮ ತಾಯಿಯೊಂದಿಗೆ ಭಾವನಾತ್ಮಕವಾದ ಸಂಬಂಧಗಳಲ್ಲೇ ನಾವಿರೋದ್ರಿಂದ ನಮಗೆ ಪ್ರತ್ಯೇಕವಾಗಿ ತಾಯಂದಿರ ದಿನಾಚರಣೆ ಮಾಡಬೇಕು ಅಂತ ಅನಿಸ್ಲೇ ಇಲ್ಲ. ಅದೇ ನಾನು ಬಹಳಷ್ಟು ಸಲ ಫ್ರಾನ್ಸ್ಗೆ ಹೋಗಿ ಬಂದಿದ್ದೀನಿ. ಅಲ್ಲಿಯ ನನ್ನ ಪ್ರವಾಸ ಕಥನ ಬೌದ್ಧಿಕ ಚಿಂತನೆಗಳು ಬದಲಾಗಿದೆ. ಒಂದು ತೆರೆದ ಪ್ರಪಂಚಕ್ಕೆ ನಾವು ತೆರ್ಕೊಂಡಿರೋದ್ರಿಂದ ಯಾರ ಮನಸ್ಸು ಈಗ ಅಷ್ಟು ಸಂಕುಚಿತವಾಗಿಲ್ಲ. ಸಂಕುಚಿತವಾಗಿ ನಾವು ಯಾರನ್ನೂ ನಡೆಸ್ಕೋಬೇಕಾಗಿಲ್ಲ. ಆದರೆ ಇವತ್ತು ನಾವು ಮನೆಯಲ್ಲಿ ಮಕ್ಕಳನ್ನ ಗಂಡು ಹುಡುಗರಿಗೆ ಬೇರೆ ಬೇರೆ ಥರ ನಡೆಸ್ಕೊಂಡು, ಹೆಣ್ಮಕ್ಳಿಗೆ ಬೇರೆ ಥರ ನಡೆಸ್ಕೊಂಡು, ಇತ್ತೀಚಿನ ತಾರತಮ್ಯಗಳು ನಮ್ಗಿದ್ದಾಗಷ್ಟೇ ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸೋಕೆ ಸಾಧ್ಯ ಅಂತ ನನಗನ್ಸುತ್ತೆ. ಅಬಲೆಯರು ಅಲ್ಲ, ಏನೂ ಅಲ್ಲ, ನಾವೇನ್ ಕೊಟ್ಟರು ಮಾಡ್ತೀವಿ, ಏನ್ ಕೊಟ್ಟು ಕೆಲಸ ಮಾಡ್ತೀವಿ ಅಂತ ತೋರಿಸ್ಕೊಂಡಿರೋದ್ರಿಂದ ಹಗಲು ರಾತ್ರಿ ಕೆಲಸ ಮಾಡ್ತೀವಿ.
ಅಧ್ಯಕ್ಷರು ಏನೂ ಒಂದು ಸಪೋರ್ಟ್ ಇಲ್ದೇನೆ ಇವತ್ತಿನ ದಿನ ಎಲ್ಲ ಒಂದು ಆಧಿವಕ್ತಾ ಪರಿಷತ್ತಿನ ಮೆಂಬರ್ಗಳು ನಮ್ಮ ಒಂದು ಈ ಒಂದು ಸನ್ಮಾನಕ್ಕೆ ಅವರ ಗೌರವವನ್ನು.
ಇಂದಿನ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ, ಯಾವುದೇ ಫಲಾಪೇಕ್ಷೆಯನ್ನು ನಿರೀಕ್ಷಿಸದೆ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇರುವಂಥವ್ರು. ಅವ್ರಿಗೆ ಇವತ್ತು ಅಭಿನಂದನೆಯನ್ನು ಮಾಡಿದಂಥ ಆಧಿವಕ್ತಾ ಪರಿಷತ್ನವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಅರ್ಪಿಸ್ತೀನಿ. ಯಾವ ವ್ಯಕ್ತಿ ತಾನು ಏನಾಗಿದ್ದೆ ಹಿಂದೆ ಅಂತ ನೆನ್ಸ್ಕೋತಾರೋ ಅವ್ರು ಮುಂದೆ ಬರ್ತಾರೆ ಅನ್ನೋದಕ್ಕೆ ಮೂಲಭೂತ ಕಾರಣಕರ್ತರು ಇವತ್ತು ನಿಜಕ್ಕೂ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಒಂದು ಮೀನಿಂಗ್ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆ ಅಂತ ಹೇಳಿದ್ರೆ ಬಹುಶಃ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜೀವನವನ್ನ ತಾವ್ಯಾರಾದ್ರೂ ಓದಿದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಅವರು ಬೆಳೆದು ನಿಂತು ಒಂದು ಸಾಧನೆ ಮಾಡಿದರೆ. ಹಿಂದೆಲ್ಲ ನಿಮಗೆಲ್ಲ ಗೊತ್ತಿದೆ ಚೈಲ್ಡ್ ಮ್ಯಾರೇಜ್. ಸೊ ಅವ್ರು ಮದುವೆ ಆದಾಗ ಏಳೆಂಟು ವರ್ಷ, ಅವ್ರು ಮದುವೆ ಆಗ್ತೇನೆ ಅಂತನೂ ಅನ್ಕೊಂಡಿರ್ಲಿಲ್ಲ. ಒಬ್ಬ ಕಮಾಂಡರ್ ಇನ್ ಚೀಫು ಹೋಗ್ಬೇಕಾದ್ರೆ ಒಂದು ದೇವಸ್ಥಾನದ ಮುಂದೆ ಒಂದು ಚಿಕ್ಕ ಪುಟ್ಟ ಹುಡುಗಿ ಒಂದು ಭಕ್ತಿಪೂರ್ವಕವಾಗಿ ಆ ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಇರೋದನ್ನ ನೋಡಿ ಆ ಕಮಾಂಡರ್ ಬಹಳ ಆ, ಖುಷಿ ಪಡ್ತಾನೆ, ಅಯ್ಯೋ ಇಂಥವ್ರನ್ನ ಅಂತೇಳಿ ತನ್ನ ಮಗನ್ಗೆ ಹೇಳ್ತಾನೆ, ನೀನು ಈ ಹುಡುಗಿನ ಮದುವೆ ಆಗ್ಬೇಕು ಅಂತ. ಆ ಹುಡುಗನಿಗೂ ಏಳೆಂಟು ವರ್ಷನೇ ಅಷ್ಟೆ. ಅಂದ್ರೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಧನೆಯನ್ನ ಯಾರು ಗುರುತಿಸ್ತಾರೋ ಯಾವಾಗ ಗುರುತಿಸ್ತಾರೋ ಯಾರಿಗೂ ಗೊತ್ತಿಲ್ಲ ಅದಕ್ಕೆ. ಸೊ ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಕೇವಲ ಏಳೆಂಟನೇ ವರ್ಷದಲ್ಲೇ ಮದುವೆ ಆದರೂ ಸಹ, ಈಗಂತೂ ಅದಕ್ಕೆ ಸಾಧ್ಯವಿಲ್ಲ ಬಿಡಿ ಅದು, ಬಟ್ ಆ ಸಮಯದಲ್ಲಿ ಸಹ ಆದರೂ ಮನೆಗೆ ಸೀಮಿತವಾಗದೆ ಅವರು ಒಂದು ದಿನ ಒಂದು ರಾಜ್ಯದ ಚುಕ್ಕಾಣಿ ಇಟ್ಕೊಂಡಿದ್ದೇನೆ ಸ್ವತಃ ಬ್ಯಾಟಲ್ ಫೀಲ್ಡ್ಗೆ ಹೋಗ್ತಾರೆ. ಸೊ ರಾಣಿ ಅಂತೇಳಿ ಕೇವಲ ಮನೆ ಅಂತ ತಿಳ್ಕೊಂಡಿದ್ರೆ ಅವರು ತನ್ನ ರಾಜ್ಯವನ್ನ ಒಂದು ಬೇರೆಯವರಿಂದ ಕಪಿಮುಷ್ಟಿಗೆ ಬಿಟ್ಕೊಡ್ಬಾರ್ದು, ಸಮಸ್ಯೆಗಳಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ತಾವೇ ಸದಾ ಹೋಗಿ ತಮ್ಮ ರಾಜ್ಯದ ರಕ್ಷಣೆಗೆ ನಿಂತ್ಕೊಂಡಂತ ಆ, ವ್ಯಕ್ತಿ ನಮ್ಮ ಅಹಿಲ್ಯಾಬಾಯಿ ಹೋಳ್ಕರ್ ಅವರು. ಬಹುಶಃ ರಾಜಮಾತೆಯಾಗಿ ಒಂದು ಹೋರಾಟ ಮಾಡಿದಂತಲ್ಲ, ಧಾರ್ಮಿಕವಾಗಿಯೂ ಸಹ ತುಂಬಾ ಕೆಲಸವನ್ನ ಮಾಡಿದ್ದಾರೆ.
ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಮತ್ತೆ ಆಧಿವಕ್ತಾ ಪರಿಷತ್.
ನಮ್ಮ ಪುಷ್ಪ ಪುಷ್ಪಾಂಜಲಿ ಮೇಡಮ್ ಅವರು ತುಂಬ ಚೆನ್ನಾಗಿ ಅವರ ಅನಿಸಿಕೆಗಳನ್ನ, ಜಡ್ಜ್ ಆಗಿದ್ದಾಗ ಎಷ್ಟು ಕಷ್ಟ ಇದೆ, ಯಾವ ರೀತಿ ಫೇಸ್ ಮಾಡ್ತಾರೆ, ಯಾವ ರೀತಿ ಕೇಸ್ಗಳು ಬರುತ್ತೆ ಅನ್ನೋ ಬಗ್ಗೆ ನಮಗೆಲ್ಲರಿಗೂ. ನಾವು coaching class, preliminary examination, main examination ಮುಗಿಸಿ ಜುಡಿಷಿಯಲ್ ಎಕ್ಸಾಮಿನೇಷನ್ಸ್ಗಳಿಗೆ, ಹಾಗೆ ಸ್ಟಡಿ ಸರ್ಕಲ್ಗಳು, ಹಾಗೆ ಇನ್ನಿತರ ಕಾರ್ಯಕ್ರಮಗಳು, ಕ್ಯಾಂಪಸ್ ಟೂರ್ ಹೋಗ್ಬಿಟ್ರೆ ನಮ್ಮ ಕಾಲೇಜಿನ ಫೈನಲ್ ಎಲ್ ಎಲ್ ಬಿ ಮಕ್ಕಳಿಗೆ ಕಾಲೇಜಿಗೆ ಕಾಲೇಜಿಗೆ ಬಿಟ್ಟ ಸಂದರ್ಭದಲ್ಲಿ ಅವರು ಅಡ್ವೊಕೇಟ್ ಆಗಿ ಜಾಯ್ನ್ ಆಗೋ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಅವರು ನಡ್ಕೊಳ್ಬೇಕು, ಡೆಕೋರ್ ಕೋರ್ಟ್ ಡೆಕೋರಮ್ ಯಾವ ರೀತಿ ಅವರು
ನೋಡ್ ನೋಡ್ಕೋಬೇಕು. ಹಾಗೆ ಜಡ್ಜಸ್ಗಳು ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಸೀನಿಯರ್ ಆಫೀಸಲ್ಲಿ ಜೂನಿಯರ್ ಆಗಿದ್ದಾಗ ಸಂದರ್ಭದಲ್ಲಿ ಯಾವ ರೀತಿ ಅವರು ಬಿಹೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆ ರೀತಿಯ ಒಂದು ಕಾಲೇಜ್ ಆಫ್ the partners ಆ ರೀತಿಯ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಲ್ಲದೆ ನಾವು.